ಬಂಧುಗಳೇ ನಮಸ್ಕಾರ. ಬಂಧುಗಳೇ, ನಮ್ಮ Crazy Creator ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ಬಡ ಕಲಾವಿದನ ಸ್ಟೋರಿ ಇಷ್ಟ ಆದರೆ ಖಂಡಿತ ಕೊನೆಯವರೆಗೂ ವಿಡಿಯೋ ನೋಡಿ, ಆಮೇಲೆ ಈ ವಿಡಿಯೋವನ್ನು ತಪ್ಪದೆ ಇಂಥ ಒಂದು ಬಡ ಕಲಾವಿದನ ವಿಡಿಯೋ ತಪ್ಪದೆ ಕೊನೆಯವರೆಗೂ ನೋಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಶೇರ್ ಮಾಡಿ. ಬಂಧುಗಳೇ, ಬಡ ಕಲಾವಿದ ಅಂತ ಅಂದ್ರೆ ನೀವು ನೋಡ್ತಿರುವ ಹಾಗೆ ಒಂದು ಉತ್ತರ ಕರ್ನಾಟಕದ ಒಂದು ಕಡು ಬಡತನದ ಹುಡುಗ, ಕೇವಲ ಮೂರನೇ ಕ್ಲಾಸ್ ಓದಿರುವಂತ ವ್ಯಕ್ತಿ ಇವತ್ತಿನ ಮಟ್ಟಿಗೆ ಉತ್ತರ ಕರ್ನಾಟಕದ ತುಂಬ ತನ್ನ ಒಂದು ಗಾನ ಶೈಲಿಯ ಮುಖಾಂತರ, ತನ್ನ ಒಂದು ಪ್ರತಿಭೆ, ತನ್ನ ಒಂದು ಗಾನ ಶೈಲಿಯ ಮುಖಾಂತರ ಹಲವಾರು ಜನರ ಮನ ಗೆದ್ದಿರುವಂತ ಹಾವೇರಿ ಜಿಲ್ಲೆಯ ಕತ್ರಿಕೊಪ್ಪ ಗ್ರಾಮದ ಬಾಳು ಬೆಳಗುಂದಿಯವರ ಸ್ಟೋರಿ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಬಂಧುಗಳೇ ಬಂಧುಗಳೇ ನೀವು ನೋಡಿದ ಹಾಗೆ ಸಾಧನೆ ಮಾಡಬೇಕಪ್ಪ ಅಂತ ಹೊರಟ್ರೆ ನಾವು ಸಾಲಿನೇ ಕಲಿಬೇಕು ಅನ್ನುವವರಿಗೆ ಇದೊಂದು ಉದಾಹರಣೆ ಅಂತ ಹೇಳ್ಬೋದು ಬಂಧುಗಳೇ. ಬಂಧುಗಳೇ, ನೋಡ್ತಾ ಇರ್ಬೋದು ನೀವು, ಈ ಒಂದು ಬಡ ಕಲಾವಿದ ಅಂದರೆ ಮೂರನೇ ಕ್ಲಾಸ್ ಓದೋದಕ್ಕಿಂತ ತನ್ನ ಒಂದು ತಂದೆ ತಾಯಿಯರೊಡನೆ ಕುರಿಗಳನ್ನು ಕಾಯುತ್ತಾ ಇವತ್ತು ಉತ್ತರ ಕರ್ನಾಟಕ ತುಂಬಾ ಹೆಸರು ಮಾಡಿರುವಂತ ಬಾಳು ಬೆಳಗುಂದಿಯವರು ಮೊಟ್ಟ ಮೊದಲು ಹಾವೇರಿ ಜಿಲ್ಲೆಯ ಕತ್ರಿಕೊಪ್ಪ ಗ್ರಾಮದ ಒಂದು ಹಳ್ಳಿಯ ಹುಡುಗ. ಈ ಹಳ್ಳಿಯ ಹುಡುಗ ತನ್ನ ತಂದೆ ತಾಯಿಯೊಡನೆ ಕುರಿಗಳನ್ನು ಕಾಯುತ್ತಾ ಹೋಗ್ತಾ ಇರ್ತಾನೆ. ಅಂದ್ರೆ ಇವರಿಗೆ ತಮ್ಮದೇ ಆದಂತ ಮನೆಗಿನೆ ಏನೂ ಇರುವುದಿಲ್ಲ. ಹೊಲದಲ್ಲಿ ಜೋಪಡಿಯನ್ನ ಹಾಕೊಂಡು ತಂದೆ ತಂದೆ ತಾಯಿಯರೊಡನೆ ಕುರಿಗಳನ್ನು ಕಾಯ್ತಾ ಹೋಗ್ತಾ ಇರ್ತಾನೆ. ಅದೇ ರೀತಿಯಾಗಿ ಈ ಸರಸ್ವತಿ ಅವನಿಗೆ ಒಲಿತಾ ಇರ್ತಾಳೆ. ಅಂದ್ರೆ ಸಾಹಿತ್ಯಗಳನ್ನು ಬರಿತಾ ಹೋಗ್ತಾನೆ. ಸಾಹಿತ್ಯಗಳನ್ನು ಮತ್ತೊಬ್ಬ ಗಾಯಕರಿಗೆ ಕೊಟ್ಟು ಅಲ್ಲಿ ಹಾಡ್ಲಿಕ್ಕೆ ಹಚ್ತಾನೆ. ಅದೇ ರೀತಿಯಾಗಿ ತಾವೇ ಹಾಡ್ಬೇಕು ಅಂತಂದು R T recording studio Navanagar ಬಾಗಲಕೋಟೆಗೆ ಭೇಟಿ ನೀಡ್ತಾರೆ. ಅದೇ ರೀತಿಯಾಗಿ ಅಲ್ಲಿ ಹೋಗಿ ತಮ್ಮದೇ ಆದಂಥ ಒಂದು ಗಾನ ಶೈಲಿಯ ಮುಖಾಂತರ ಹಲವಾರು ಸಾಂಗುಗಳನ್ನು ಹಾಡಲು ಪ್ರಯತ್ನಿಸುತ್ತಾರೆ. ಹಲವಾರು ಸಾಂಗುಗಳನ್ನು ಹಾಡಿ ಜನರ ಮನಸ್ಸನ್ನು ಗೆದ್ದಿರುವಂತ ಈ ಬಾಳು ಬೆಳಗುಂದಿಯವರು ಇವತ್ತಿಗೆ ಎರಡು ಸಾವಿರಕ್ಕೂ ಹೆಚ್ಚು ಸಾಂಗುಗಳನ್ನು ಇವರು ಹಾಡಿದ್ದಾರೆ. ಸ್ನೇಹಿತರೆ ಸ್ನೇಹಿತರೆ ಈ ಬಡ ಕಲಾವಿದನ ಅನ್ನೋದಕ್ಕಿಂತ ಸ್ನೇಹಿತರೆ ಇಂಥ ವ್ಯಕ್ತಿ ನೋಡಿದ್ರೆ ನಾವು ಜೀವನದಲ್ಲಿ ಸಾಧನೆ ನಾವು ಕೂಡ ಮಾಡ್ಬೇಕು ಅಂತಂದು ಅನಿಸುತ್ತೆ. ಸ್ನೇಹಿತರೆ, ನಾವು ಅವರು ಗಾಯನದಲ್ಲಿ ಸಾಧನೆ ಮಾಡಿದ್ರೆ ನಾವು ಇನ್ನೊಂದು ಕಡೆ ಆದ್ರೂ ಸಾಧನೆ ಮಾಡಲೇಬೇಕು. ಸ್ನೇಹಿತರೆ, ನೀವು ನೋಡಿದ ಹಾಗೆ ಈ ಬಾಳು ಬೆಳಗುಂದಿ ಎಂಬ ವ್ಯಕ್ತಿಯು ಒಂದು ಸತತ ಎಂಟು ವರ್ಷದ ಪ್ರಯತ್ನದಿಂದ ತನ್ನ ಒಂದು ಜೀ ಕನ್ನಡ ಮೆಟ್ಟಲು ಏರ್ಬೇಕೆನ್ನುವ ಉದ್ದೇಶವನ್ನು, ಆಶಯವನ್ನು ಈಡೇರಿಸ್ಕೊಂತಾನೆ. ತನ್ನ ತಂದೆ ತಾಯಿ ಇವತ್ತಿನ ಮಟ್ಟಿಗೆ ಖುಷಿ ಪಡ್ತಾ ಇದ್ದಾರೆ ಅಂದ್ರೆ ಅವನಿಗೆ ಪಟ್ಟಿರುವಂತ ಕಷ್ಟ ಅಂದ್ರೆ ನಾವು ಕಾಣ್ತಿರುವ ಕನಸು ಹೇಗಿರುತ್ತಪ್ಪ ಅಂದ್ರೆ ಇವತ್ತೇ ನಮಗೆ ಸಕ್ಸಸ್ ಅನ್ನೋದು ಕಾಣ್ಬೇಕು ಅನ್ಕೊಂತೀವಿ. ಅದು ದೊಡ್ಡ ತಪ್ಪು ಸ್ನೇಹಿತರೆ. ಎಂಟು ವರ್ಷದ ಪ್ರಯತ್ನ ಇವತ್ತು ಅಂದ್ರೆ ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಒಂದಲ್ಲ ಒಂದು ದಿವಸ ಪ್ರತಿಫಲ ಕೊಟ್ಟೆ ಕೊಡುತ್ತೆ ಅನ್ನೋದಕ್ಕೆ ಇಂಥ ವ್ಯಕ್ತಿನೇ ಉದಾಹರಣೆ ಬಂಧುಗಳೇ. ಅವ್ರನ್ನ ನೋಡಿದ್ರೆ ನಮ್ಮ ಜೀವನದಲ್ಲೂ ನಾವು ಏನಾದ್ರೂ ಸಾಧನೆ ಮಾಡಬೇಕು ಅಂತಂದು ಹೇಳಕ್ಕೆ ಇಂಥ ವ್ಯಕ್ತಿಗಳು ಕೂಡ ನಮಗೆ ಈ ಹಿಂದೆ ಉತ್ತರ ಕರ್ನಾಟಕದಲ್ಲಿ ಕ್ರೇಜ್ ಮಾಡಿರುವಂತ, ಜೀ ಕನ್ನಡದಲ್ಲಿ ತನ್ನದೇ ಆದಂತ ಛಾಪ್ ಮೂಡಿಸಿರುವಂತ ಹನುಮಂತ್ ಲಮಾಣಿ ಅವರು ಕೂಡ ಒಂದು ಮುಗ್ಧ ಮನುಷ್ಯನ ವ್ಯಕ್ತಿ. ಅದೇ ರೀತಿಯಾಗಿ ಇವರು ಕೂಡ ಒಂದು ಮುಗ್ಧ ಮನುಷ್ಯನ ವ್ಯಕ್ತಿ. ಸೋಷಿಯಲ್ ಮೀಡಿಯಾ ಮುಖಾಂತರ ಹೇಳ್ತಾರೆ, ಎಷ್ಟು ಬೆಳೆಸಿದ್ರು ಕೂಡ ನಾ ಇನ್ನೂ ಸಣ್ಣವನಾಗೇ ಇರ್ತೀನಿ. ಅಂದ್ರೆ ಅವರ ಒಂದು ಮುಗ್ಧ ಮನಸ್ಸು ಎಂತದಪ್ಪ ಅಂತಂದ್ರೆ, ನೀವ್ ಎಂತ ಮೆಟ್ಟಿಗೆ ಬಳಸಿದ್ರು ಕೂಡ ನಾನು ನಿಮ್ಗೆ ಇನ್ನೂ ಸಣ್ಣ ಮಗನಾಗೇ ಇರ್ತೀನಿ, ನಿಮ್ಮ ಬೆಂಬಲ ಕೊಡಿ ಅಂತಂದು ಕೇಳ್ತಾ ಇದ್ದಾನೆ ಸ್ನೇಹಿತರೆ. ಇಂಥ ಒಂದು ಕಲೆಗೆ ನೀವು ಖಂಡಿತ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಮಕ್ಕಳ ಒಂದು ಕನಸು, ನಿಮ್ಮ ಒಂದು ಕನಸು ಕೂಡ ಇದೇ ರೀತಿಯಾಗಿ ಸತತವಾಗಿ ನೀವು ಕಷ್ಟಪಡಿ ಪ್ರತಿಫಲ ಒಂದಲ್ಲ ಒಂದೇ ದಿವಸ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ನೀವು ಎಷ್ಟು ಕಷ್ಟಪಡ್ತೀರಿ ಅದಕ್ಕೆ ನಿಮಗೆ ಪ್ರತಿಫಲ ಒಂದಲ್ಲ ಒಂದು ದಿವಸ ದೊರೆಯಬೇಕಂದ್ರೆ ನಮ್ಮ ಸತತ ಪ್ರಯತ್ನವೇ ನಮಗೆ ಒಂದು ಸತತ ಪ್ರಯತ್ನದಿಂದ ಮಾತ್ರ ನಾವು ಮುಂದುವರಿಯಲು ಸಾಧ್ಯ. ನಾವು ಏನಾದ್ರೂ ಇವತ್ತು ಕನಸು ಕಂಡು ನಾಳೆ ಮತ್ತೊಂದು ಕನಸು ಕಂಡ್ರೆ ನಾವು ಅಂದುಕೊಂಡ ಹಾಗೆ ಯಾವ ಕನಸನ್ನು ಈಡೇರುವುದಿಲ್ಲ, ನಾವು ಮುಂದೆ ಬರಲು ಆಗುವುದಿಲ್ಲ ಸ್ನೇಹಿತರೆ. ನೀವು ಇನ್ನೊಂದು ಏನಪ್ಪಾ ಅಂತಂದ್ರೆ, ನೀವು ಯಾವ ಒಂದು ಕನಸನ್ನು ಕಾಣ್ತಾ ಇರ್ತೀರಿ, ವಿಜಯ್ ಸಂಕೇಶ್ವರ ಅವರ ಹಾಗೆ ಒಂದೇ ಕನಸನ್ನು ಕಾಣ್ತಾ ಹೋಗಿ ಅದೇ ಒಂದು ಟೈಮಿಗೆ ಮಹತ್ವ ಕೊಟ್ಟು ನಿಮ್ಮ ಕನಸು ಕಡೆ ಗಮನ ಕೊಡಿ.
ಖಂಡಿತ ನಿಮ್ಮ ಕನಸು ನನಸಾಗುತ್ತೆ. ಅಂದಹಾಗೆ ಇವರ ಸ್ಟೋರಿ ನಿಮ್ಗೆ ಇಷ್ಟ ಆಗಿದ್ದರೆ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಂಧುಗಳೇ, ಈ Crazy Creator ಚಾನಲನ್ನು ಕನ್ನಡಿಗರ ಒಂದು ಬೆಂಬಲದಿಂದ ಬೆಳೆಸಿ. ಧನ್ಯವಾದಗಳು ಬಂಧುಗಳೇ.